ಮಹಾನುಭಾವರಾದಂತಹ ಶ್ರೀಪಾದರಾಜರ ಮುಳುಬಾಗಿಲಲ್ಲಿ ಅವರ ವೃಂದಾವನ ಇದೆ.
जयमाला कार्यक्रम में हम स्वागत करते हैं और शुरुआत करते हैं फिल्म यास्मीन से।
ಆ ಮಹಾನುಭಾವರ ಪುಣ್ಯ ದಿವಸ. ಅದೇ ರೀತಿಯಾಗಿ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರ
सागर गीत जानिसार अख्तर का है, संगीत श्री रामचंद्र, इन हवलदार गार्ड
ಪುಣ್ಯ ದಿವಸ. ನಾಚಿಯಾರ್ ಕೋಯಿಲ್ ಅಂತ ಕುಂಭಕೋಣದ ಹತ್ತಿರ ಒಂದು ಸಣ್ಣ ಗ್ರಾಮ, ಆದರೆ ಬಹಳ ದೊಡ್ಡ ಪ್ರಾಚೀನವಾಗಿರತಕ್ಕಂತಹ ದೇವಸ್ಥಾನ, ಋಷಿಗಳ ತಪೋಭೂಮಿ. ಅಲ್ಲಿ ಋಷಿಗಳಿಗೆ ಪ್ರತ್ಯಕ್ಷನಾಗಿ ಪರಮಾತ್ಮ ಲಕ್ಷ್ಮೀದೇವಿ ಬಂದಿದ್ದಾರೆ. ಆ ದೇವಸ್ಥಾನದ ಎದುರಿನಲ್ಲಿ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರ ಮೂಲ ವೃಂದಾವನ ಇದೆ. ಆ ಇಬ್ಬರು ಮಹನೀಯರ ಪುಣ್ಯ ದಿವಸ ಇವತ್ತು. ಯಾವ ರೀತಿಯಾಗಿ ಸ್ವಾಧ್ಯಾಯ ಪ್ರವಚನಗಳನ್ನು ಮಾಡಬೇಕು, ಗುರುಭಕ್ತಿಯನ್ನು ಮಾಡಬೇಕು, ಗುರುಭಕ್ತಿಯನ್ನು ಮಾಡಿದರೆ ಏನು ಫಲ, ಗುರುಗಳ ದ್ರೋಹ ಗುರುದ್ವೇಷ ಮಾಡಿದರೆ ಏನು ಫಲ ಅನ್ನೋದನ್ನು ಹಿಂದೆ ನೀವು ಸಾಕಷ್ಟು ಕೇಳಿದಿರಿ. ಆ ವಿಧವಾದ ಗುರುಭಕ್ತಿಯನ್ನು ಹೇಗೆ ಮಾಡಬೇಕು ಅಂತ ಕಲಿಸಿಕೊಟ್ಟಂಥವರು, ಗುರುಭಕ್ತಿಯ ಫಲ ತಮಗೇನಾಗಿದೆ ಅಂತನ್ನುವುದನ್ನು ಪ್ರತ್ಯಕ್ಷವಾಗಿ ದೃಷ್ಟಾಂತದಿಂದ ತೋರಿಸಿದಂತಹ ಮಹಾನುಭಾವರು ಇವತ್ತಿನ ಕಥಾನಾಯಕರು. ಹೀಗಾಗಿ ನಮ್ಮಲ್ಲೇನಾದರೂ ಗುರುಭಕ್ತಿ ಬರಬೇಕಾಗಿತ್ತು ಅಂದರೆ, ಪಾಠ ಪ್ರವಚನದ ದೀಕ್ಷೆ ಬರಬೇಕಾಗಿತ್ತು ಅಂತಂದರೆ, ಮಂತ್ರ ಜಪಗಳನ್ನು ಮಾಡಬೇಕು, ಅದರಿಂದ ನಮಗೆ ಸಿದ್ಧಿ ಬರ್ತದೆ, ಅದರಿಂದ ನಮ್ಮ ಉದ್ಧಾರ ಆಗತ್ತೆ. ಈ ಲೌಕಿಕವಾದ ಎಲ್ಲ ವಿಧವಾದ ಸಿದ್ಧಿಗಳನ್ನು ಮೀರಿ ನಿಲ್ಲುವ ಸಿದ್ಧಿ ಅದು ಮಂತ್ರಸಿದ್ಧಿ ಅನ್ನುವಂತಹ ಒಂದು ವಿಶ್ವಾಸ ನಮಗೆ ಬರಬೇಕಾಗಿದ್ದರೆ ಈ ಮಹನೀಯರ ಚರಿತ್ರೆಗಳನ್ನು ನಾವು ಕೇಳಬೇಕು. ಶ್ರೀಪಾದರಾಜರು ಲಕ್ಷ್ಮೀನಾರಾಯಣ ಯತಿಗಳು ಅಂತ ಅವರ ನಿಜವಾದ ಹೆಸರು. ಶ್ರೀಪಾದರಾಜರ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಕಡಿಮೆ ಇದೆ. ಶ್ರೀಪಾದರಾಜರ ಬುದ್ಧಿವಂತಿಕೆ ಹೇಗಿತ್ತು ಅಂತ ಅವರ ಜೀವನ ಚರಿತ್ರೆಯಲ್ಲಿ ತಿಳಿಸ್ತಾರೆ. ಪೂರ್ವಾಶ್ರಮದಲ್ಲಿ ಸಣ್ಣ ಬಾಲಕ, ಲಕ್ಷ್ಮೀನಾರಾಯಣ ಅಂತ ಹೆಸರು. ಇವರು ಊರ ಹೊರಗೆ ಆಟ ಆಡ್ತಾ ಇರುವಾಗ ಮುಳಬಾಗಿಲು ಮಠದ ಹಿಂದಿನ ಯತಿಗಳು ಸ್ವರ್ಣವರ್ಣ ತೀರ್ಥರು ಅಂತ, ಆ ಸ್ವರ್ಣವರ್ಣ ತೀರ್ಥರು ಹೊರಟಿರ್ತಾರೆ ಮೇಣೆಯಲ್ಲಿ. ಈ ಬಾಲಕನನ್ನು ಕರೆದು ಕೇಳ್ತಾರೆ, ಊರು ಎಷ್ಟು ದೂರ ಇದೆ ಅಂತ. ಊರು ಎಷ್ಟು ದೂರ ಇದೆ ಅಂತ ಉತ್ತರ ಕೊಡೋದಿಲ್ಲ ಇವರು. ನನ್ನನ್ನು ನೋಡಿ, ಸೂರ್ಯನನ್ನು ನೋಡಿ, ಈ ಆಕಳುಗಳನ್ನು ನೋಡಿ ನೀವೇ ತಿಳಿದುಕೊಳ್ಳಿ ಅಂತ. ಅಂದರೆ ಸೂರ್ಯಾಸ್ತವಾಗ್ತಾ ಇದೆ, ನನ್ನ ವಯಸ್ಸು 8, ಆಕಳ ಕಾಯೋದಕ್ಕೆ ಬಂದಿದ್ದೇನೆ ಅಂದರೆ ಊರಿನಿಂದ ನಾನು ಎಷ್ಟು ದೂರ ಬಂದಿರಲಿಕ್ಕೆ ಸಾಧ್ಯ ಈ ವಯಸ್ಸಿನೊಳಗೆ, ನೀವೇ ಅರ್ಥ ಮಾಡಿಕೊಳ್ಳಿ ಅಂತ.
ಇಷ್ಟು ಹೇಳಿದ್ದೇ ತಡ ಅವರಿಗೆ ಪರಮಾನಂದ ಆಯಿತು. ಅಂದ್ರೆ ನೋಡಿ, ಮಹಾಭಾರತದಲ್ಲಿ ಕೆಲವು ಕಥೆಗಳನ್ನೆಲ್ಲ ನಾವು ಕೇಳ್ತೇವಲ್ಲ, ಹಾಗೆ ಯಾವುದೋ ಒಂದು ಕಡೆಗೆ ಏನೋ ಒಂದು ಮಿಸ್ ಆಗಿ ಹೋಗಿಬಿಟ್ರೆ ಕಥೆನೇ ಬದಲಾಗೋದು. ಇಲ್ಲೇ ಹತ್ರ ಇದೆ ಹೋಗಿ ಅಂತ ಹೇಳಿಬಿಟ್ಟಿದ್ರೆ ಅವರು ಹೋಗ್ಬಿಡ್ತಿದ್ರು, ಮುಗ್ದೇ ಹೋಗ್ತಿತ್ತು ಕಥೆ. ಆದರೆ ಭಗವಂತನೇ ಹೀಗೆ ನುಡಿಸಿದ ಒಳಗೆ ಇದ್ದು ಇವರ ಬುದ್ಧಿಯನ್ನು ಪ್ರಕಾಶಕ್ಕೆ ತಂದ. ಆ ಪ್ರಕಾಶಕ್ಕೆ ತಂದದ್ದೇ ತಡ ಸ್ವರ್ಣವರ್ಣ ತೀರ್ಥರಿಗೆ ಇವರ ಮೇಲೆ ಪೂರ್ಣ ಅಭಿಮಾನ ಬಂತು. ಇವರನ್ನೇ ನನ್ನ ಉತ್ತರಾಧಿಕಾರಿಯನ್ನಾಗಿ ಮಾಡಿಕೊಳ್ಳಬೇಕು ಅಂತ ನಿರ್ಧಾರ ಮಾಡಿಕೊಂಡು ಅವರು ಅವರಿಗೇನೆ ಮುಂದೆ ದೀಕ್ಷೆಯನ್ನು ಕೊಟ್ಟು ಲಕ್ಷ್ಮೀನಾರಾಯಣ ತೀರ್ಥರು ಅಂತ ಅವರಿಗೆ ನಾಮಕರಣವನ್ನು ಮಾಡಿದರು. ಅವರೇ ಮಹಾನುಭಾವರು ಮುಂದೆ ಶ್ರೀಪಾದರಾಜರು ಎಂಬುದಾಗಿ ಪ್ರಸಿದ್ಧರಾಗ್ತಾರೆ. ಅಂತಹ ಮಹಾಮೇಧಾಶಕ್ತಿಯನ್ನು ತಮ್ಮ ಬಾಲ್ಯದಲ್ಲಿಯೇ ಪ್ರಕಟಗೊಳಿಸಿದಂತಹ ಮಹಾನುಭಾವರು ಶ್ರೀಪಾದರಾಜರು.
आप सकती है PTR BB Patil.
ಶ್ರೀಪಾದರಾಜರ ಒಂದೊಂದೇ ಮಹಿಮೆಗಳನ್ನು ನಾವು ತಿಳಿಯಬೇಕಾಗಿದ್ದರೆ, ಮೊದಲನೆಯದಾಗಿ ನಮಗೆ ದೊಡ್ಡ ಉಪಕಾರ ಮಾಡಿದ್ದು ಶ್ರೀಪಾದರಾಜರು. ಇವತ್ತು ಎಲ್ಲ ಮಾಧ್ವರು ನೆನೆಸಬೇಕಾದದ್ದು ಅಂದರೆ ವ್ಯಾಸರಾಜರಂತಹ ಮಹಾಗುರುಗಳನ್ನು ನಮಗೆಲ್ಲ ಕೊಟ್ಟವರು. ನ್ಯಾಯಾಮೃತ, ಚಂದ್ರಿಕಾ, ತರ್ಕತಾಂಡವದಂತಹ ಅದ್ಭುತವಾದ ಗ್ರಂಥಗಳನ್ನು ರಚನೆ ಮಾಡಿದ ವ್ಯಾಸರಾಜರಂತಹ ಮಹಾನುಭಾವರನ್ನು ಶ್ರೀಪಾದರಾಜರು ಜಗತ್ತಿಗೆ ನೀಡಿದವರು. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಸರ್ವಮೂಲ ಗ್ರಂಥಗಳಿಗೆ ಶ್ರೀಮದ್ ಜಯತೀರ್ಥರು ಟೀಕಾಕೃತ್ಪಾದರು ಬರೆದಂತಹ ಟೀಕೆಗಳ ಅವಶ್ಯಕತೆ ಎಷ್ಟಿದೆ ಅನ್ನುವುದು ವಿದ್ವಾಂಸರಿಗೆ ಗೊತ್ತು. ಟೀಕಾಕೃತ್ಪಾದರ ಟೀಕಾ ಗ್ರಂಥಗಳಿಲ್ಲದೆ ಸರ್ವಮೂಲ ಗ್ರಂಥಗಳ ನಿಜವಾದ ಹೃದಯವನ್ನು ತಿಳಿದುಕೊಂಡು ಸರಿಯಾದ ತತ್ವಜ್ಞಾನವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ಟೀಕಾಕೃತ್ಪಾದರ ಗ್ರಂಥಗಳು ಬೇಕೇ ಬೇಕು. ಮಾಧ್ವ ವಾಂಗ್ಮಯದೊಳಗೆ ಟೀಕಾಗ್ರಂಥಗಳಿಲ್ಲ ಅಂತಾಗಿ ಹೋಗಿಬಿಟ್ರೆ ಸಾವಿರಾರು ತರಹದ ಆಕ್ಷೇಪಗಳನ್ನು ಇತರ ದಾರ್ಶನಿಕರು ಮಾಡೋದನ್ನು ಉತ್ತರಿಸಲಿಕ್ಕಾಗುವುದಿಲ್ಲ. ಶ್ರೀಮದಾಚಾರ್ಯರ ಗ್ರಂಥಗಳಲ್ಲಿ ಎಲ್ಲ ಅಡಗಿದೆ, ಆದರೆ ಅದನ್ನು ತೆಗೆದು ತೋರಿಸ್ತಕ್ಕಂತಹ ಮಹಾನುಭಾವರು ಟೀಕಾಕೃತ್ಪಾದ. ಅಷ್ಟೆಲ್ಲ ದಾರ್ಶನಿಕರು ಮಾಡುವ ಆಕ್ಷೇಪಗಳಿಗೆ ಉತ್ತರಿಸದೆ ನಾವು ತತ್ತರಿಸಿ ಹೋಗುವ ಸಂದರ್ಭ ಬರ್ತದೆ. ಟೀಕಾಕೃತ್ಪಾದರ ಗ್ರಂಥಗಳ ಅಧ್ಯಯನ ಮಾಡದೆ ನಾವು ಹಾಗೆ ಅಜ್ಞಾನದಲ್ಲಿ ಕುಳಿತರೆ. ಅಂತಹ ಮಹಾನುಭಾವರು ಟೀಕಾಕೃತ್ಪಾದರು. ಅದು ದಾರ್ಶನಿಕರ ಇತಿಹಾಸವನ್ನು, ದರ್ಶನಗಳನ್ನು ಓದಿದವರಿಗೆ ಗೊತ್ತು. ಎಂತೆಂತಹ ಮಹಾ ಮಹಾ ದಾರ್ಶನಿಕರು ಬೌದ್ಧ ದರ್ಶನದಲ್ಲಿ, ಜೈನ ದರ್ಶನದಲ್ಲಿ ಪ್ರಾಭಾಕರರು, ಇನ್ನನೇಕ ವಿಧವಾಗಿರತಕ್ಕಂಥವರು, ಭಾಸ್ಕರಾಚಾರ್ಯರು, ಅನೇಕ ವಿಧವಾಗಿರತಕ್ಕಂತಹ ಜನರ ಗ್ರಂಥಗಳಲ್ಲಿ ಮೂಲೆ ಮೂಲೆಯಲ್ಲಿರುವ ಮಾತುಗಳನ್ನೆಲ್ಲ ಹುಡುಕಿ ಅದಕ್ಕೆ ಉತ್ತರಗಳನ್ನು ಕೊಟ್ಟಂತಹ ಏಕಮೇವ ಅದ್ವಿತೀಯರಾದ ಟೀಕಾಕಾರರು ಅಂತಂದರೆ ಶ್ರೀಮಜ್ಜಯತೀರ್ಥರು. ಅದರ ನಂತರದಲ್ಲಿ ಶ್ರೀಮದ್ ಆಚಾರ್ಯರ ಟೀಕಾಕೃತ್ಪಾದರ ಗ್ರಂಥಗಳ ಸಾರವನ್ನು ತೆಗೆದು ಆ ಗ್ರಂಥಗಳಲ್ಲಿರತಕ್ಕಂತಹ ತತ್ವಗಳನ್ನು ನಿಬಂಧದ ರೂಪದಲ್ಲಿ ಪ್ರತಿಯೊಬ್ಬರಿಗೂ ಜಿಜ್ಞಾಸುಗಳಿಗೆ ತಿಳಿಸುವುದಕ್ಕಾಗಿ ಅಖಂಡವಾಗಿ ಆ ಸರ್ವಮೂಲ ಟೀಕಾದಿ ಗ್ರಂಥಗಳನ್ನು ಶ್ರೀಪಾದರಾಜರ ಹತ್ತಿರ ಅಧ್ಯಯನ ಮಾಡಿ ಆ ಮೂರು ಗ್ರಂಥ ರತ್ನಗಳನ್ನು ಇವತ್ತು ಮಾಧ್ವ ಸಮಾಜಕ್ಕೆ ಕೊಟ್ಟು ಮಧ್ವ ಸಮಾಜಕ್ಕೆ, ಮಾಧ್ವ ವಾಂಗ್ಮಯಕ್ಕೆ ಒಂದು ದೊಡ್ಡ ಭದ್ರ ಕೋಟೆಯನ್ನು ನಿರ್ಮಾಣ ಮಾಡಿದಂತಹ ಮಹಾನುಭಾವರು ವ್ಯಾಸರಾಜರು. ಅಂತಹ ವ್ಯಾಸರಾಜರನ್ನು ಜಗತ್ತಿಗೆ ಕೊಟ್ಟವರೇ ಶ್ರೀಪಾದರಾಜರು. ಇದೇ ದೊಡ್ಡದಾದ ಅವರ ಕೊಡುಗೆ. ವ್ಯಾಸರಾಜರಿಗೆ ಅವರು ಪಾಠವನ್ನು ಹೇಗೆ ಹೇಳ್ತಾ ಇದ್ರು ಅಂತಂತಾರೆ. ವ್ಯಾಸರಾಜರಿಗೆ ಪಾಠ, ಇವತ್ತಿಗೂ ಮುಳುಬಾಗಿಲಿನಲ್ಲಿ ಒಂದು ಗುಹೆ ಇದೆ. ಆ ಗುಹೆಯಲ್ಲಿ ವ್ಯಾಸರಾಜರು ಕುಳಿತು ಚಿಂತನೆ ಮಾಡತಕ್ಕಂತಹ ಗುಹೆ ಅಂತ ತೋರಿಸ್ತಾರೆ. ವ್ಯಾಸರಾಜರ ಪ್ರತಿಮೆಯನ್ನು ನಂತರದಲ್ಲಿ ಅಲ್ಲಿ ಕೆತ್ತಿದ್ದಾರೆ. ಆ ಗುಹೆಯಲ್ಲಿ ಕುಳಿತು ಅಖಂಡವಾಗಿ ಚಿಂತನೆ ಮಾಡಬೇಕು. ಚಿಂತನೆ ಮಾಡ್ತಾ ಇದ್ದರೆ ಒಂದು ಸಲ ಸರ್ಪ ಬಂತಂತೆ. ಆ ಸರ್ಪ ಬಂದರೆ ಶ್ರೀಪಾದರಾಜರಿಗೆ ಎಲ್ಲ ವಿದ್ಯೆಗಳೂ ಬರ್ತಾ ಇತ್ತು. ಸರ್ಪದ ಜೊತೆಗೆ ಮಾತನಾಡತಕ್ಕಂತಹ, ಅದಕ್ಕೆ ತಿಳಿಯುವ ರೀತಿಯಲ್ಲಿ ಚೇಷ್ಟೆಯನ್ನು ಮಾಡಿ ಅದನ್ನು ದೂರ ಕಳಿಸುವ ಒಂದು ವಿದ್ಯೆಯೂ ಅವರಿಗೆ ಗೊತ್ತಿತ್ತು. ಅವರು ಹೋಗಿ ಮಾತಾಡ್ತಾರೆ, ನಮ್ಮ ಶಿಷ್ಯ ಚಿಂತನೆ ಮಾಡ್ತಾ ಇದ್ದಾರೆ, ಈ ಸಂದರ್ಭದೊಳಗೆ ನೀನು ಯಾಕೆ ಅಡ್ಡಿ ಮಾಡ್ತಾ ಇದ್ದೀರಿ, ಇಲ್ಲಿ ಅಡ್ಡಿ ಮಾಡುವುದು ಬೇಡ ಅಂತ ಹೇಳಿ ಆ ಸರ್ಪಕ್ಕೆ ತಿಳಿಯುವ ರೀತಿಯೊಳಗೆ ಅದಕ್ಕೆ ಹೇಳಿ ಕಳಿಸ್ತಾರೆ. ಹೊಡೆದು ಕಳಿಸೋದಲ್ಲ, ಅದು ಹುಂಬರ್ ಕೆಲಸ. ಅದು ಏನೂ ವಿದ್ಯೆ ಇಲ್ಲದೇ ಇದ್ದವರು ಮಾಡೋ ಕೆಲಸ, ವಿದ್ಯೆ ಇದ್ದವರು ಮಾಡೋ ಕೆಲಸವೇ ಬೇರೆ. ಅದಕ್ಕಾಗೇನೆ ಮತ್ತೆ ಯಮಧರ್ಮ ಯುಧಿಷ್ಠಿರನ ಉಂಗುರ ಬಾವಿಯಲ್ಲಿ ಬಿದ್ದಾಗ ನಾನು ಹಾರಿ ತೆಗಿತೇನೆ, ನಾನು ಜಗತ್ತು ತೆಗಿತೇನೆ, ನನಗೀಸು ಬರ್ತದೆ, ನನಗೀಸು ಬರ್ತದೆ ಅಂತ ಮಾತಾಡ್ತಿರ್ತಾರೆ. ಧಿಗಸ್ತ್ರ ಬಾಹ್ಯಾಂ ಭವತಾಂ ಪ್ರವೃತ್ತಿಂ ಅಂತ ಬೈತಾರೆ ದ್ರೋಣಾಚಾರ್ಯರು. ಹುಟ್ಟಿದ್ದು ಯಾವ ಕುಲದಲ್ಲಿ ನೀವು? ಕೌರವ ಕುಲದಲ್ಲಿ. ಎಂತೆಂತಹ ಶಸ್ತ್ರಾಸ್ತ್ರಗಳನ್ನು ಬಲ್ಲಂತಹ ಮಹಾಮಹಾಜ್ಞಾನಿಗಳು, ಭಾರಿ ಭಾರಿ ಮತ್ತೆ ಧನುರ್ವಿದ್ಯಾ ಪಾರಂಗತರೆಲ್ಲ ನಿಮ್ಮ ಕುಲದಲ್ಲಿ ಆಗಿ ಹೋದರು. ಅವರ ಕುಲದಲ್ಲಿ ಹುಟ್ಟಿ ಜಿಗದು ಹಾರಿ ಈಸಾಡಿ ತೆಗಿತೀನಿ ಅಂದ್ರೆ ಹಳ್ಳಿ ಹುಂಬರು ತೆಗಿತಾರೆ, ನಿಮ್ದೇನು ಶಾಣೆತನ? ಅಸ್ತ್ರವಿದ್ಯೆಯಿಂದ ತೆಗೆಯಬೇಕು, ನಾನು ತೆಗೆದು ತೋರಿಸ್ತೇನೆ ನೋಡಿ ಅಂತ ಹೇಳಿ ದ್ರೋಣಾಚಾರ್ಯರು ಮೊದಲು ಚಂಡನ ತೆಗೆದು ತೋರಿಸ್ತಾರೆ. ಆಮೇಲೆ ನನಗೆ ಊಟಕ್ಕೆ ಹಾಕುವ ಜವಾಬ್ದಾರಿಯನ್ನು ನೀವು ಯಾರಾದರೂ ತೆಗೆದುಕೊಳ್ಳೋದಾದರೆ ಉಂಗುರವನ್ನು ತೆಗೆದುಕೊಡ್ತೇನೆ ಅಂತ ಉಂಗುರವನ್ನು ತೆಗೆದುಕೊಡ್ತಾರೆ. ಒಂದು ದರ್ಭ ಹಾಕಿ ಆ ದರ್ಭಕ್ಕೆ ಮತ್ತೊಂದು, ಆ ದರ್ಭಕ್ಕೆ ಮತ್ತೊಂದು, ಬರೀ ತಮ್ಮ ಮಂತ್ರದಿಂದ ಜೋಡಿಸ್ತಾರೆ. ಅಂಟು ಹಚ್ಚಿ ಜೋಡಿಸೋದಲ್ಲ, ಒಂದೊಂದು ದರ್ಭಕ್ಕೆ ನೀವು ಅಂಟು ಹಚ್ಚಿ ಆದರೂ ಜೋಡಿಸಿ ತೋರಿಸ್ರಿ. ಒಂದು ದರ್ಭ ಬಾವಿ ಒಳಗೆ ಒಗೆದು ಇನ್ನೊಂದು ದರ್ಭ ಫೆವಿಕಾಲ್ ಹಚ್ಚಿ ಹೋಗಿರಿ, ಕರೆಕ್ಟ್ ಅದ್ರ ಮೇಲೆ ಬೀಳಬೇಕು. ಅಷ್ಟು ಮಾಡಿದರೆ ಪುಣ್ಯ. ಯಾರಿಗೆ ಸಾಧ್ಯ ಇದೆ? ಯಾರಿಗೂ ಸಾಧ್ಯ ಇಲ್ಲ.
ಅಂಥದ್ದು ಯಾವ ಗಮ್ಮಲ್ಲ, ಏನೂ ಅಲ್ಲ, ಕೇವಲ ಮಂತ್ರದಿಂದ ತಮ್ಮ ಸಾಮರ್ಥ್ಯದಿಂದ ಆ ದೇವತೆಗಳಿಗೆ ಪ್ರಾರ್ಥನೆಯನ್ನು ಮಾಡಿ ಆ ಮಂತ್ರಬಲದಿಂದ, ಮಂತ್ರಸಿದ್ಧಿಯಿಂದ ಆ ಒಂದೊಂದಕ್ಕೆ ಜೋಡಿಸಿ ಆ ಇದನ್ನು ತೆಗೆದುಕೊಡ್ತಾರೆ ಅಂಗುಲೀಕವನ್ನು. ಹೀಗಿರಬೇಕು ನಿಮ್ಮ ಅಸ್ತ್ರವಿದ್ಯೆ ಅಂತ ಹೇಳ್ತಾರೆ. ಹಾಗೆ ಹಾವು ಬಂತು ಅಂತ ಒಂದು ನಾಲ್ಕು ಜನ ಶಿಷ್ಯರನ್ನು ಕಳಿಸಿ ಹೊಡೆದು ಓಡಿಸ್ಲಿಕ್ಕೆ ಬರ್ತಿತ್ತು. ಅದು ಜಗಸ್ತ್ರ ಬಾಹ್ಯಾಂ ಭವತಾಂ ಪ್ರವೃತ್ತಿಂ ಇದ್ದಾಗೆ ಅದು ಹುಂಬರು ಮಾಡೋ ಕೆಲಸ, ಜ್ಞಾನಿಗಳು ಮಾಡೋ ಕೆಲಸ ಅಲ್ಲ. ಇವರು ಮಾಡಿದ್ದು ಕೇವಲ ತಮ್ಮ ವಿದ್ಯೆಯನ್ನು ಉಪಯೋಗಿಸಿ ನೀನು ಹೀಗೆ ವಿಘ್ನ ಮಾಡಬೇಡ, ಹೋಗು ಅಂತ ಆ ಸರ್ಪವನ್ನು ಕಳಿಸ್ತಾರೆ. ಸರ್ಪಾದಿ ತಿರ್ಯಗ್ಭಾಷಾ ವೇದಿನೇ ನಮಃ ಅಂತ ಆ ಶ್ರೀಪಾದರಾಜರನ್ನು ಕೊಂಡಾಡುವಾಗ ಈ ರೀತಿಯಾಗಿ ಹೇಳ್ತಾರೆ. ಆ ಸರ್ಪದ ಭಾಷೆಯನ್ನೂ ತಿಳಿದ ಮಹಾನುಭಾವರಾಗಿದ್ದರು ಶ್ರೀಪಾದರಾಜರು. ವ್ಯಾಸರಾಜರಿಗೆ ಬಂದಂತಹ ಆ ಸರ್ಪವನ್ನು ದೂರ ಸರಿಸ್ತಾರೆ. ಈ ರೀತಿಯಾಗಿ ಅತ್ಯಂತ ಏಕಾಗ್ರವಾಗಿ ಮತ್ತೆ ಅಧ್ಯಯನ ಮಾಡಿ ವ್ಯಾಸರಾಜರು ಇಡೀ ಜಗತ್ತಿಗೆ ಮತ್ತೆ 3 ಗ್ರಂಥಗಳನ್ನು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ವ್ಯಾಸರಾಜರು ತಾವು ಅನೇಕ ದಿಗ್ದೇಶಗಳಿಗೆ ಹೋಗಿ ವಾಕ್ಯಾರ್ಥ ಮಾಡಿ ಬರ್ತಾರೆ. ಆ ಎಲ್ಲ ಪ್ರಾಂತಗಳಿಗೆ ಹೋಗಿ ವಾಕ್ಯಾರ್ಥವನ್ನು ಮಾಡಿ ಬಂದಾಗ, ಮಥುರ ಅಂಗವಂಗಾದಿಗಳಿಗೆಲ್ಲ ಹೋಗಿ ವಾಕ್ಯಾರ್ಥ ಮಾಡಿ ಬಂದ ಮೇಲೆ ಅಲ್ಲಿರತಕ್ಕಂತಹ ಕೆಲವು ಭಾರೀ ಭಾರೀ ವಿದ್ವಾಂಸರು, ಅದರೊಳಗೆ ಪಕ್ಷಧರ ಮಿಶ್ರ ಅಂತ ಅತ್ಯಂತ ಪ್ರಧಾನ ವಿದ್ವಾಂಸರಲ್ಲಿ ಜಟ್ಟಿ ಇದ್ದ ಹಾಗೆ ತರ್ಕಶಾಸ್ತ್ರದಲ್ಲಿ ಪಕ್ಷಧರ ಮಿಶ್ರರಿಗೆ ಭಾರೀ ದೊಡ್ಡ ಸ್ಥಾನ ಇದೆ. ಅಂತಹ ಬಹಳ ದೊಡ್ಡ ಘನ ವಿದ್ವಾಂಸರು, ಅವರಿಗೆ ಸಮಾನರು ಯಾರಿಲ್ಲ ಅಂತನ್ನೋ ಹಾಗೆ ಆ ದೇಶದಲ್ಲಿ ಖ್ಯಾತಿ ಇತ್ತು. ಅಂಥವರ ಜೊತೆಗೂ ವಾಕ್ಯಾರ್ಥ ಮಾಡಿ ಅವರನ್ನೂ ಸೋಲಿಸಿ ವ್ಯಾಸರಾಜರು ಮತ್ತೆ ಜಯಪತ್ರವನ್ನು ಸ್ವೀಕಾರ ಮಾಡ್ತಾರೆ. ಆಗ ಆ ಎಲ್ಲ ಭಾರಿ ಭಾರಿ ಜನ, ಪಕ್ಷಧರ ಮಿಶ್ರ ಹಾಗೂ ಇನ್ನನೇಕ ವಿಧವಾಗಿರತಕ್ಕಂತಹ ವಿದ್ವಾಂಸರು ಅವರೆಲ್ಲ ಸೇರಿ ಮುಳಬಾಗಿಲಿಗೆ ಬರ್ತಾರೆ. ಮುಳಬಾಗಿಲಿಗೆ ಬರ್ತಾ ಇದ್ದರೆ ಶ್ರೀಪಾದರಾಜರಿಗೆ ವಾರ್ತೆ ಬಂತು, ಹೀಗೆ ಬರ್ತಾ ಇದ್ದಾರೆ ಅಂತ. ಬರ್ತಾ ಇದ್ದಾರೆ ಅಂದರೆ ಅವರ ಪ್ರಸಿದ್ಧಿ ಎಲ್ಲ ಕಡೆಗೆ ಇದ್ದೇ ಇತ್ತು, ಮಹಾವಿದ್ವಾಂಸರು ಅಂತ. ವಾಕ್ಯಾರ್ಥಕ್ಕೆ ಬರ್ತಾರೆ ಅಂತ ಹೇಳಿ, ಸರಿ ಹಾಗಾದರೆ ಎಲ್ಲ ಪೀಠ ಅಲಂಕಾರ ಎಲ್ಲ ಮಾಡಿ ಚೆನ್ನಾಗಿ ಸಿದ್ಧ ಮಾಡಿರಿ, ವಾಕ್ಯಾರ್ಥಕ್ಕೆ ತಯಾರಾಗೋಣ ಅಂತ ಹೇಳಿ ಇವರು ಕುಳಿತರೆ, ಅವರು ಬಂದ ತಕ್ಷಣ ವಾಕ್ಯಾರ್ಥ ಆಗಬೇಕು, ಯಾವ ವಿಷಯದಲ್ಲಿ ಚರ್ಚೆ ಮಾಡೋಣ ಏನು ಅಂತ ಶ್ರೀಪಾದರಾಜರು ಕೇಳಿದರೆ ಅವರು ಹೇಳಿದರು, ಸರ್ವಥಾ ನಾವು ವಾಕ್ಯಾರ್ಥ ಮಾಡುವುದಕ್ಕೆ ಬಂದದ್ದಲ್ಲ, ನಾವು ಬಂದದ್ದು ಯಾಕೆ ಅಂದರೆ ನಿಮ್ಮ ಶಿಷ್ಯರು ವ್ಯಾಸರಾಜರು ಆ ದೇಶಗಳಲ್ಲೆಲ್ಲ ಬಂದು ಸಂಚಾರ ಮಾಡಿ ನಮ್ಮನ್ನೆಲ್ಲ ವಾದದಲ್ಲಿ ಸೋಲಿಸಿದರು. ಇಂತಹ ಚಿಕ್ಕ ವಯಸ್ಸಿನಲ್ಲಿ ಇವರನ್ನ ತಯಾರು ಮಾಡಿರತಕ್ಕಂತಹ ಗುರುಗಳ ಹೇಗಿರಬಹುದು ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೇವೆ, ನೀವು ವಾಕ್ಯಾರ್ಥಕ್ಕೆ ಎಬ್ಬಿಸ್ಬೇಡ್ರಿ ನಮ್ಮನ್ನ ಅಂತ ಹೇಳಿದರು. ಆಗ ಅವರು ಹೇಳ್ತಾರೆ, ಯದಧೀತಂ ತದಧೀತಂ ಎನ್ನ